sirsi ತಾಲೂಕಿನ ಅತ್ಯಂತ ಪುರಾತನ ಕೆರೆಗಳಲ್ಲಿ ಒಂದಾದ ಹದಿನಾರು ಎಕರೆ ವ್ಯಾಪ್ತಿಯ ಇಸಳೂರಿನ ಧರ್ಮಕೆರೆಯ ಅಭಿವೃದ್ಧಿಗೆ ಒಂದು ಕೋಟಿ ರೂಪಾಯಿ ಮೊತ್ತದ ಸಣ್ಣ ನೀರಾವರಿ ಇಲಾಖೆಯ ಕಾಮಗಾರಿಗೆ ಗುರುವಾರ ಶಾಸಕ ಭೀಮಣ್ಣ ನಾಯ್ಕ ಚಾಲನೆ ನೀಡಿದರು.
ವಾಪಸ್ ಬಂದಾರ ಅವರು. ಸರ್, ಎಲ್ಲ ಆ ಕಡೆ ಇದು ಮಾಡಿ, ಶಾಸಕರ ಜೊತೆ ಇದ್ಬಿಡಿ ಸರ್. ಮೇಡಮ್, ಎಲ್ಲ ಸ್ವಲ್ಪ ಆ ಕಡೆ ಇದು ಮಾಡಿಬಿಡಿ ಸರ್. ಹಾಂ, ಆ ಶೇಪಲ್ಲಿ.
ಬಳಿಕ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ, ಶಾಸಕನಾಗಿ ಜನರ ಸಮಸ್ಯೆಗೆ ಸ್ಪಂದಿಸುತ್ತೇವೆ. ಶಿಕ್ಷಣ, ಆರೋಗ್ಯ, ಗ್ರಾಮೀಣಾಭಿವೃದ್ಧಿ, ಕುಡಿಯುವ ನೀರಿನ ಕಾಮಗಾರಿಗೆ ಆದ್ಯತೆ ನೀಡಲಾಗುತ್ತದೆ. ಜನರ ಸಮಸ್ಯೆಗೆ ಧ್ವನಿಯಾದರೆ ಮಾತ್ರ ಜನಪ್ರತಿನಿಧಿಯಾಗಿದ್ದಕ್ಕೂ ಸಾರ್ಥಕ ಆಗುತ್ತದೆ ಎಂದರು. ಧರ್ಮ ಕೆರೆ ಧರ್ಮಾ ನದಿಯ ಉಗಮಸ್ಥಾನ, ಅನೇಕ ತಾಲೂಕಿಗೆ ಅನುಕೂಲ ಆಗುವ ನೀರಿನ ಮೂಲದ ಕೆರೆಯಾಗಿದೆ. ನಾಮಪತ್ರ ಸಲ್ಲಿಸುವ ಮೊದಲು ದೇವರಿಗೆ ಪೂಜೆ ಸಲ್ಲಿಸಿದ್ದೆ. ಇಂದು ಈ ಪವಿತ್ರ ಕೆರೆಯ ಅಭಿವೃದ್ಧಿಗೆ ಚಾಲನೆ ನೀಡುತ್ತಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಭಗವಂತನ ಸೃಷ್ಟಿ ಈಗಾಗಲೇ ಒಂದು ಮಾತನ್ನು ಹೇಳಿದರು. ಬಹಳ ಅರ್ಥಪೂರ್ವವಾಗಿರ್ತಕ್ಕಂಥ ಸ್ಥಳ ಇದು. ರಸ್ತೆಯ ಆ ಭಾಗದಲ್ಲಿ ಮಳೆ ಆಗಿರ್ತಕ್ಕಂಥ ನೀರು ಆ ಕಡೆ ಕರಾವಳಿಯನ್ನು ಸೇರಿದರೆ, ಈ ಕಡೆ ಬಿದ್ದ ನೀರು ಕೆರೆಯ ಮುಖಾಂತರ ಧರ್ಮಾ ನದಿ ಇಲ್ಲೇ ಹುಟ್ಟಿ ಅದು ಮುಂದೆ ಜಲಾಶಯ ಒ- ಒಳ್ಳೆ ಡ್ಯಾಮನ್ನು ಕಟ್ಟಿ ಆ ನೀರಿನ ಮುಖಾಂತರ ಮುಂದೆ ಅನೇಕ ತಾಲೂಕು ಜಿಲ್ಲೆಗೆ ನೀರನ್ನು ಕೊಟ್ಟಿರ್ತಕ್ಕಂಥ, ರೈತರಿಗೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಪುಣ್ಯಕ್ಷೇತ್ರ ಅನ್ನೋದನ್ನು ಭಾಳ ಭಕ್ತಿ.
ಧರ್ಮ ಕೆರೆ ಅಭಿವೃದ್ಧಿಗೆ ಹೆಚ್ಚಿನ ಹಣ ತರುವಲ್ಲಿ ಪ್ರಯತ್ನ ಮಾಡುತ್ತೇವೆ. ಕೆರೆಯ ನಡುವಿನಲ್ಲಿ ವಿವೇಕಾನಂದ ಪುತ್ಥಳಿ ಸ್ಥಾಪಿಸಲು ಐದು ಲಕ್ಷ ರೂಪಾಯಿ ಹಾಗೂ ದೇವಸ್ಥಾನದ ಪ್ರಾಂಗಣ ಅಭಿವೃದ್ಧಿಗೆ ಐದು ಲಕ್ಷ ರೂಪಾಯಿ ನೀಡುವುದಾಗಿ ಹೇಳಿದರು. ಅರಣ್ಯ ಅತಿಕ್ರಮಣ ಸಮಸ್ಯೆ ನಿವಾರಣೆ, ಕಸ್ತೂರಿ ರಂಗನ್ ವರದಿ ವಿರೋಧಿಸಿದ್ದಲ್ಲದೆ ವಿಧಾನಸಭೆಯಲ್ಲಿ ಫಾರಂ ನಂಬರ್ ಮೂರರ ಸಮಸ್ಯೆ ನಿವಾರಣೆಗೆ ಮುಂದಾಗುತ್ತಿದ್ದೇವೆ. ಶಾಸಕನಾಗಿ ಶಾಸನ ಸಭೆಯಲ್ಲಿ ಅನೇಕ ಸಂಗತಿಯ ಕುರಿತು ಧ್ವನಿ ಎತ್ತುತ್ತಿದ್ದೇನೆ ಎಂದು ಹೇಳಿದರು. ಸೊಸೈಟಿ ಅಧ್ಯಕ್ಷ ಎನ್ ಡಿ ಹೆಗಡೆ ಮಾತನಾಡಿ, ಶಿರಸಿಯ ದೇವಿಕೆರೆ, ಕೋಟೆಕೆರೆ ಮಾದರಿಯ ಅಭಿವೃದ್ಧಿ ಮಾಡಬೇಕು ಎಂದರು. ಪ್ರಮುಖರಾದ ದುಷ್ಯಂತ್ ಗೌಡ ಕೊಲ್ಲೂರಿ, ಧರ್ಮಕೆರೆ ಅಭಿವೃದ್ಧಿಗೆ ಒಂದು ಕೋಟಿ ರೂಪಾಯಿ ಸಾಕಾಗದು, ಅಭಿವೃದ್ಧಿ ಸಾಕಷ್ಟು ಆಗಬೇಕಿದೆ ಎಂದರು. ದೇವಸ್ಥಾನ ಪ್ರಮುಖ ಡಿಎನ್ ಹೆಗಡೆ, ಯಾವ ಕೆಲಸವಾದರೂ ಮುಹೂರ್ತ ಬರದೆ ಆಗದು, ದೇವಸ್ಥಾನ, ಕೆರೆ ಅಭಿವೃದ್ಧಿ, ಗ್ರಾಮದ ಅಭಿವೃದ್ಧಿ ಆಗಬೇಕು ಎಂದರು.
ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಲಕ್ಷ್ಮೀ ಶೆಟ್ಟಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ರಫೀಕ್, ಸಿದ್ದಲಿಂಗಯ್ಯ ಹಿರೇಮಠ್, ಪದ್ಮನಾಭ ಭಟ್, ಎಸ್ಕೆ ಭಗವತ್, ವಿಕಾಸ್ ನಾಯ್ಕ್, ಪಿವಿ ಹೆಗಡೆ, ಜೈವೀರ್ ಭಟ್ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Sirsi.